ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Hello my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Congress ಮುಂದಿನ ಭವಿಷ್ಯ ಏನು? ಇತಿಹಾಸಕಾರರೊಬ್ಬರು ಹೇಳಿದ ಮಾತು ಹೇಳ್ತೀನಿ ಕೇಳಿ. ಸಾಲು ಸಾಲು ಚುನಾವಣೆಯಲ್ಲಿ ಸೋತು ಸಮರ್ಥ ಮುಂದಾಳತ್ವ ಇಲ್ಲದೆ ಹೈರಾಣಾಗಿರುವ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮುಂದಿನ ಭವಿಷ್ಯ ಉಜ್ವಲವಾಗಬೇಕಿದ್ರೆ ನಾಯಕತ್ವ ಬದಲಾವಣೆಯೊಂದೇ ಇರುವ ಏಕೈಕ ಮಾರ್ಗ ಅಂತ ಇತಿಹಾಸ ತಜ್ಞ Ramachandra Guha ಅಭಿಪ್ರಾಯಪಟ್ಟಿದ್ದಾರೆ. ಸದ್ಯದ Congress ಪಕ್ಷದಲ್ಲಿ ಸಮರ್ಥ ನಾಯಕರ ಕೊರತೆ ಇದ್ದು Sonia Gandhi ಆಗ್ಲಿ ಅಥವಾ Rahul Gandhi ಆಗ್ಲಿ ಪಕ್ಷವನ್ನ ಗೆಲುವಿನ ದಡದತ್ತ ಸೇರಿಸುವಷ್ಟು ಸಮರ್ಥರಲ್ಲ ಅಂತ ಗುಹಾ ಹೇಳಿದ್ದಾರೆ. ಇನ್ನು Nitish Kumar ಒಬ್ಬ ಅಪ್ಪಟ ನಾಯಕ. ಜೆಡಿಯು ಪಕ್ಷದಲ್ಲಿ Nitish Kumar ಗುರುತಿಸಿಕೊಂಡಿದ್ರು Congress ಅವರನ್ನ ತನ್ನತ್ತ ಸೆಳೆದು ಅವರಿಗೆ ಪಕ್ಷದ ಜವಾಬ್ದಾರಿಯನ್ನ ಕೊಡಬೇಕು. Congress ಮತ್ತು Nitish Kumar ಒಂದಾದ್ರೆ ಅದು ಸ್ವರ್ಗದಲ್ಲಿ ಮಾಡಿದ ಜೋಡಿ. Congress ಹೈಕಮಾಂಡ್ ತಮ್ಮ ಜವಾಬ್ದಾರಿಯನ್ನ ನಿತೀಶ್ ಕುಮಾರ್ಗೆ ವರ್ಗಾಯಿಸಬೇಕು ಅಂತ ಇತಿಹಾಸ ತಜ್ಞ ಮತ್ತು ಅಂಕಣಕಾರ Ramachandra Guha ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದ್ದ ಗುಹಾ, ನಾನು Bihar CM Nitish Kumar ಹೆಸರು ಸೂಚಿಸಲು ಕಾರಣ ಇದೆ. ನಿತೀಶ್ ಮತ್ತು ಪ್ರಧಾನಿ ಮೋದಿಯ ನಡುವೆ ಹಲವು ಸಾಮ್ಯತೆ ಇದೆ. ಇಬ್ರು ನಾಯಕರಿಗೂ ಕುಟುಂಬದ ಗೊಡವೆ ಇಲ್ಲ ಅಂತ ಗುಹಾ ಹೇಳಿದ್ದಾರೆ. ಹಾಗೆ ಮೋದಿ ಮತ್ತು ನಿತೀಶ್ ಇಬ್ಬರಿಗೂ ತಮ್ಮ ಗುರಿ ಏನು ಅನ್ನೋದ್ರ ಬಗ್ಗೆ ಅರಿವಿದೆ. ಜೊತೆಗೆ ಭಾರತದ ರಾಜಕಾರಣದಲ್ಲಿ ಅಪರೂಪ ಎನ್ನುವಂತೆ ನಿತೀಶ್ಗೆ ಸ್ವಯಂ ಪ್ರತಿಷ್ಠೆ ಇಲ್ಲ ಮತ್ತು ಜನಾಂಗವಾದಿ ಅಲ್ಲ. ಹಾಗಾಗಿ ನಿತೀಶ್ ಹೆಸರನ್ನ Congress ಮುಖ್ಯಸ್ಥರ ಸ್ಥಾನಕ್ಕೆ ಸೂಚಿಸ್ತಾ ಇದ್ದೇನೆ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಿದ್ದಾರೆ Ramachandra Guha. ಇನ್ನು ಭಾರತದ ರಾಜಕಾರಣದ ಅಪ್ಪಟ ನಾಯಕರಲ್ಲೊಬ್ಬ ನಿತೀಶ್ ಅಂತ ಹೊಗಳಿರುವ ಗುಹಾ ಅವರಿಗೆ Congress ನಾಯಕತ್ವ ವಹಿಸಿಕೊಡದೆ ಇದ್ರೆ ಪಕ್ಷಕ್ಕೂ ಭವಿಷ್ಯ ಇಲ್ಲ, ಜೊತೆಗೆ ಸೋನಿಯಾ ಗಾಂಧಿಗೂ ಭವಿಷ್ಯ ಇಲ್ಲ ಅಂತ ಗುಹಾ ಹೇಳ್ಬಿಟ್ಟಿದ್ದಾರೆ. ಒಂದೇ ಪಕ್ಷ ಪದೇ ಪದೇ ಅಸೆಂಬ್ಲಿ ಚುನಾವಣೆಯನ್ನ ಗೆಲ್ಲೋದು ರಾಜ್ಯದ ಅಭಿವೃದ್ಧಿಗೆ ಮಾರಕ. ಪಶ್ಚಿಮ ಬಂಗಾಳದಲ್ಲಿ ಈ ಹಿಂದೆ ಎಡರಂಗ ಮತ್ತು Gujarat ನಲ್ಲಿ BJP ಪದೇ ಪದೇ ಅಧಿಕಾರಕ್ಕೆ ಬರ್ತಾ ಇರೋದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ದುರಂತ ಅಂತ ಕೂಡ ಹೇಳಿದ್ದಾರೆ Ramachandra Guha ಅವರು. ಸೊ ಇದು Congress ನ ಭವಿಷ್ಯ. Nitish Kumar ಅಧಿಕಾರಕ್ಕೆ ಬಂದ್ರೆ Congress ಉಳಿಯತ್ತೆ ಅಂತ ಹೇಳ್ತಾ ಇದ್ದಾರೆ Ramachandra Guha ಅವರು. ನಿಜಕ್ಕೂ ಹೌದಾ ಗೊತ್ತಿಲ್ಲ. Congress ಅಂತೂ ಈಗ BJP ಮುಂದೆ ವೀಕ್ ಆಗ್ಬಿಟ್ಟಿದೆ. ಸೊ ನೋಡೋಣ Congress ಯಾವ ರೀತಿಯಲ್ಲಿ ಗಟ್ಟಿಯಾಗೋಕೆ ಪ್ರಿಪರೇಷನ್ಸ್ ಮಾಡ್ಕೊಳತ್ತೆ ಅಂತ. ನೀವೇನಾದ್ರೂ ಇದ್ರ ಬಗ್ಗೆ ಹೇಳ್ಬೇಕಂತ ಅನ್ಸಿದ್ರೆ ಧಾರಾಳವಾಗಿ ನಿಮ್ಮ ಕಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.